ಈ ವಾರೆ ಕೊನೆ ಕೂಡಿಸ್ಕೊಂಡ್ ಬರ್ತವೆ ಇನ್ನೂ ಒಂದ್ ಸ್ವಲ್ಪ ಬಿಸಿಲಾಗಿದ್ರೆ ಕಡೆ ಕಾಣವು.
ದರಜ ಆರಾಮಿದ್ದೀರಾ?
ಹೌದು ಸರ್, ಆರಾಮಾಗಿದೆ.
ಎಷ್ಟು ಎರಡು ಹೋರಿಗಳೀಗ?
ಹೌದು ಸರ್, ಎರಡವೆ.
ಯಾವಾಗ ಎರಡು ಇರುತ್ತಲ್ಲ ನಿಮ್ಮ ಮನೇಲಿ?
ಇಲ್ಲ ಸರ್, ಒಂದೇ ಇರ್ದಿದ್ದು. ನಾನು ಜಾತ್ರೆಗೆ ಅಂತ ತಗೊಂಡಿದ್ದೆ, ಹೋದ ಸಲ ಮಾರಲಿಲ್ಲ ಸರ್ ವಾಪಸ್
ಅದೇ ಹೋದ್ ಸರಿ ಮೊನ್ನೆ ಅವಾಗ ಎರಡಿತ್ತು ನಾನು ಬಂದಾಗ ಒಂದು ಸರಿ ಅದೇ ಹೋರಿಗಳಲ್ವಾ?
ಹೌದು ಸರ್ ಹೌದು ಸರ್, ಅದೇ ಅದೇ
ಹಾಂ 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 ಭಾರಿ ಇದ್ದಾವೆ. ಎಷ್ಟಲ್ಲು?
ಇದು ಆರಲ್ಲು, ಅದು ನಾ ಎರಡಲ್ಲು.
ಆರಲ್ಲು ಎರಡಲ್ಲು. ಹೋದ್ ಸರಿ ಜಾತ್ರೆ ಬರಲಿಲ್ವಾ?
ಬಂದಿದೆ ಸರ್ ಹೋದ ಸಲ.
ಹೋದ್ ಸರಿ ಬಂದು ಮಾತಾಡಿದ್ವಲ್ಲ. ಹಾಂ, ಏನು ರೇಟು?
ಸರ್, ಇವಾಗ ತೊಂಬತ್ತೈದು ಸಾವಿರ ಹೇಳ್ತಾ ಇದ್ದೀವಿ.
ಎಷ್ಟು?
ತೊಂಬತ್ತೈದು ಸಾವಿರ.
ಇದು ಅದು ಒಂದು ಹತ್ತು.
ಅದೊಂದು ಹತ್ತು ಹೇಳ್ತೀವಿ ಸರ್.
ಹಾಂ ಹಾಂ, ಹಸುಗಳು ಬರ್ತಾ ಇರ್ತಾವಲ್ಲ?
ಸರ್, ನನಗೆ ಡೈಲಿ ಒಂದು ಎರಡು ಬರ್ತವೆ ಸರ್.
ನೀವು ಡ್ಯೂಟಿ ಬೇರೆ ಹೋಗ್ತಿರ್ತೀರಲ್ವಾ?
ಹೌದು ಸರ್, ನಾನು ಡ್ಯೂಟಿಗೆ ಹೋಗ್ತೀನಿ.
ಆ ಟೈಮ್ ಒಳಗೆ ಬಂದರೆ ಇವರು ಹೌದು ಹೌದು, ಇವ್ರು ಕೆಲಸನೂ ಮಾಡ್ತಾರೆ ಸರ್, ಬಿತ್ತನೆನೂ ಮಾಡ್ತಾರೆ, ಕೆಲಸನೂ ಮಾಡ್ತಾರೆ.
ಏಳುವರೆ ಒಳಗಡೆ ಸರ್.
ತಮ್ಮ ಮೊಬೈಲ್ ನಂಬರ್ ಹೇಳಿ.
ಸರ್, ಒಂಬತ್ತು ಹದಿನಾರು ನಾಲ್ಕು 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 ಒಂದು ಒಂದು ಎರಡು ಎರಡು.
ಹಾಂ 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 ಇನ್ನೊಬ್ಬ ತಾತ ಇದ್ರಲ್ಲ, ಅವ್ರ ಹೆಸರು ಹೇಳಿ.
ಕವಲಪ್ಪ ಅಂತ ಸರ್.
ಹಾಂ, ಕಾವಲಪ್ಪರು.
ಹೌದು ಸರ್ ಇಲ್ಲ ಸರ್, ಹುಣ್ಸೆ ಗಿಡದ ಮ್ಯಾಲಿಂದ ಬಿದ್ದುಬಿಟ್ಟು ಸೊಂಟಕ್ಕೆ ಏಟಾಗ್ಬಿಟ್ಟು ಮನೆ ಹತ್ರನೇ ಹೌದು ಸರ್.
ಅವರು ಹುಷಾರಿಲ್ವಾ? ಹಾಂ, ಅವರು ಒಳ್ಳೆಯ ತಳಿಗಾರರು ಭಾಳ ಹೆಸರುವಾಸಿ ಅವರು ಕೂಡ ಅಲ್ವಾ?
ಹೌದು ಸರ್.
ಬರ್ಕಾದಲ್ಲಿ ನಮಗೆ ಎರಡು ಮೂರು ಆ, ಹೆಸರುಗಳಿದೆ ನಮ್ಮ ಡೈರಿನಲ್ಲಿ.
ಹ್ಞೂ ಹೌದು ಸರ್.
ಲಕ ಲಕ್ಕಣ್ಣವ್ರೆ.
ನೋಡಿ ಸರ್, ದೇವರಾಜು ಇನ್ನು ಯುವಕನ್ ಸರ್.
ಹಾಂ. ಹೌದು.
ಇಂಡಿಯನ್ ಚಾನಲ್ ಯೂಟ್ಯೂಬ್ ಚಾನಲ್ನ ನೋಡಿ ಪ್ರೇರೇಪಿತರಾಗಿ ಮಾಡ್ತಾ ಇರೋಂಥ ಕೆಲಸನ ಇನ್ನೂ ಇಂಪ್ರೂವ್ ಮಾಡೋಕ್ಕೆ ಇನ್ನೂ ಒಂದು ಹೋರಿ ತಗೊಂಡು ಬಂದು ಹುಡುಗ ಚೆನ್ನಾಗಿ ಇಂಪ್ರೂವ್ ಆಗ್ತಾಯಿದ್ದಾನೆ.
ಹಾಂ. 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 ಹೌದೌದು.
ವಂಶಾಭಿವೃದ್ಧಿ ಮಾಡೋದಕ್ಕೆ ನಾವು ಅವ್ರಿಗೆ ಸಹಕಾರ ಕೊಡ್ತೀವಿ, ಒಂದು ಪ್ರೋತ್ಸಾಹ ಕೊಡ್ತೀವಿ.
ನಮ್ಮ ಕಡೆಯಿಂದ ಒಂದು ಪ್ರೋತ್ಸಾಹ, ಹೌದು.
ಇವ್ರು ಇದೇ ಥರ ಮುಂದುವರಿಸಲಿ ಅಂದ್ಬಿಟ್ಟು Indian Cow ಚಾನಲ್ನಿಂದ ತಳಿಗಾರ ಡೈರೆಕ್ಟರ್ನ ಕೊಡ್ತಾ ಇದ್ದೀನಿ ಕೊಡ್ತಾ ಇದ್ದೀನಿ ಸರ್
ಹಾಂ. ತಗೊಳ್ಳಿ ನಿಮ್ಗೆ ಒಂದು ಡೈರಿ ಕೊಡ್ತಾ ಡೈರೆಕ್ಟ್ರಿ ಕೊಡ್ತಾ ಇದ್ದೀವಿ. ಅದ್ರಲ್ಲಿ ನಿಮ್ಮ ಹೆಸರು, ಅಡ್ರೆಸ್ಸು, ಫೋನ್ ನಂಬರ್ ಎಲ್ಲ ಇದೆ, ನಿಮ್ಮ ಫೋಟೋ ಎಲ್ಲ ಇದಾವೆ ಅದರಲ್ಲಿ. ಹಾಂ, ಅದು ಮನೇಲಿ ಇಟ್ಕೊಳ್ಳಿ, ಎಲ್ಲ ನಿಮ್ಮ ವ್ಯವಹಾರಕ್ಕೆಲ್ಲ ಅನುಕೂಲ ಆಗುತ್ತೆ ಅದು.
ಯಾವ್ಯಾವ ಜಿಲ್ಲೆವು ಎಲ್ಲೆಲ್ಲಿ ಏನೇನು ಎಲ್ಲ ಇದೆ, ಫೋನ್ಗಳು ಮಾಡ್ತಾಯಿರಿ.
ಹಾಂ ಕೇಳ್ತಾ ಇದ್ದಾರಾ ಇದು?
ಸರ್, ಇಲ್ಲ ಸರ್, ಅದನ್ನು ಕೇಳ್ತವ್ರೆ ಇದಕ್ಕೆ ಯಾಕೋ ಒಂದು ಸ್ವಲ್ಪ ಹುಷಾರಿಲ್ಲ ಸರ್ ಇದಕ್ಕೆ.
ಹೌದಾ?
ಹೌದು ಸರ್ ನಿನ್ನೆಯಿಂದ ಯಾಕೋ ಜ್ವರ ಬಂದಿದ್ದು, ಇಂಜೆಕ್ಷನ್ ಹಾಕ್ಸಿದ್ದೀನಿ.
ಹಾಂ ಸ್ವಲ್ಪ ತೋರಿಸಿ, ಇಲ್ಲ ಡಾಕ್ಟ್ರ್ ಇರ್ತಾರಲ್ಲ.
ಇಲ್ಲ ಸರ್, ತೋರಿಸಿದ್ದೀನಿ ನಿನ್ನೆ ಇಂಜೆಕ್ಷನ್ ಹಾಕ್ಸಿದ್ದೀನಿ.
ಅದೇ ಅದೇ. ಹಾಂ, ನಿಮ್ಮ ಮನೆ ನೀವಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಮನೆಯವರೇ ನೋಡ್ಕೊತಿರ್ತಾರೆ ನಿಮ್ಮ ಅಮ್ಮವರು ಹಾಂ ಎಷ್ಟು ಆರೈಕೆ ಮಾಡ್ತಾರೆ ನೋಡಿ ನಾನು ಲಾಸ್ಟ್ ಟೈಮು.
ಹೌದು ಸರ್ ನೋಡ್ಕೊಂತಾರೆ.